ಪ್ರಾಚೀನ ಕಾಲದಲ್ಲಿ ಮಹಾಶೂರನಾದ ಬಲಿಚಕ್ರವರ್ತಿ ಭೂಮಿಯನ್ನು ಆಳುತ್ತಿದ್ದನು. ಅವನ ರಾಜ್ಯದಲ್ಲಿ ಎಲ್ಲರೂ ಸಂತೋಷದಿಂದ ಬದುಕುತ್ತಿದ್ದರು. ದೇವತೆಗಳು ಆತನು ಅತಿಯಾಗಿ ಶಕ್ತಿವಂತನಾಗುತ್ತಿದ್ದಾನೆ ಎಂದು ಭಯಪಟ್ಟರು. ಆಗ ವಿಷ್ಣು ಕಶ್ಯಪ ಮಹರ್ಷಿ ಮತ್ತು ಅದಿತಿದೇವಿಯ ಮಗನಾಗಿ ವಾಮನ ರೂಪದಲ್ಲಿ ಭೂಮಿಗೆ ಅವತರಿಸಿದನು. ವಾಮನ ಬಲಿಚಕ್ರವರ್ತಿ ಅರಮನೆಗೆ ಹೋಗುತ್ತಾನೆ. ನಂತರ ನನಗೆ ಮೂರು ಹೆಜ್ಜೆ ಜಾಗ ಕೊಡು ಎಂದು ಕೇಳುತ್ತಾನೆ. ಆಗ ಬಲಿಚಕ್ರವರ್ತಿ ನಗುತ್ತಾ ಒಪ್ಪಿಕೊಳ್ಳುತ್ತಾನೆ. ಆಗ ವಾಮನನು ತಕ್ಷಣ ತನ್ನ ವಿಶಾಲವಾದ ರೂಪ ತಾಳುವನು. ಒಂದನೇ ಹೆಜ್ಜೆ ಆಕಾಶವನ್ನು, ಎರಡನೇ ಹೆಜ್ಜೆ ಭೂಮಿಯನ್ನು ಅಳೆಯುವಷ್ಟು ದೊಡ್ಡವನಾಗುತ್ತಾನೆ. ಈಗ ಮೂರನೇ ಹೆಜ್ಜೆ ಇಡಲು ಸ್ಥಳವೇ ಉಳಿಯಲಿಲ್ಲ. ಆಗ ಬಲಿಚಕ್ರವರ್ತಿ ತಲೆ ತಗ್ಗಿಸಿ, ಪ್ರಭು, ಮೂರನೇ ಹೆಜ್ಜೆ ನನ್ನ ತಲೆ ಮೇಲೆ ಇಟ್ಟುಕೊಳ್ಳಿ ಎಂದು ಹೇಳುತ್ತಾನೆ. ವಾಮನನು ಸಂತುಷ್ಟನಾಗಿ ಅವನ ತಲೆ ಮೇಲೆ ಹೆಜ್ಜೆ ಇಟ್ಟು ಅವನನ್ನು ಪಾತಾಳಲೋಕಕ್ಕೆ ಕಳಿಸುತ್ತಾನೆ. ಆದರೆ ವಿಷ್ಣುವು ಬಲಿಚಕ್ರವರ್ತಿ ಭಕ್ತಿಯನ್ನು ಮೆಚ್ಚಿ ವರ್ಷದಲ್ಲಿ ಒಂದು ದಿನ ಭೂಮಿಗೆ ಬರುವ ಅವಕಾಶ ನೀಡುತ್ತಾನೆ. ಅದನ್ನೇ ಇಂದು ನಾವು ಬಲಿಪಾಡ್ಯಮಿ ಎಂದು ಆಚರಿಸುತ್ತೇವೆ.